ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಬೆಳಗಿನ ನಾಷ್ಟಕ್ಕಂತಂದು ವಡೆ ಮತ್ತು ಉದ್ದಿನ ವಡೆ ಮತ್ತು ಚಟ್ನಿ ಮಾಡಿದ್ದೆ. ಅದನ್ನೆಲ್ಲ ತಿನ್ಕೊಂಡ್ಬಿಟ್ಟು ಹಾಗೆ ಇವತ್ತು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳಿಗೆ ಬರ್ತಡೇ ಡ್ರೆಸ್ನ ಎಲ್ಲಿ ತೊಗೊಂಡಿದ್ದೀನಿ ಅಂತಲೂ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಹೆಬ್ಗೋಡಿಲಿ ಅಪೋಲೋ ಇದೆಯಲ್ಲ, ಅಪೋಲೋ ಮೇಲ್ಗಡೆ ರಾಧ್ಯಾ ಫ್ಯಾಷನ್ಸ್ ಅಂತ ಒಂದು ಅಂಗಡಿ ಇದೆ, ಬಟ್ಟೆ ಅಂಗಡಿ. ಇಲ್ಲಿ ಬೇಬಿ ಗರ್ಲ್ಸ್ ಮತ್ತು ಬೇಬಿ ಬಾಯ್ಸಿಗೆ ಎಲ್ರಿಗೂ ಬ ಬಟ್ಟೆ ಡ್ರೆಸ್ ಚೆನ್ನಾಗಿ ಸಿಗ್ತವೆ. ಇಲ್ಲಿ ಚಿಕ್ಕ ಮಕ್ಕಳು ಮೂರು ತಿಂಗಳಿಂದ ಹಿಡಿದು ಚಿಕ್ಕ ಪಾಪುವಿಂದ ಹಿಡಿದು ಎಲ್ಲ ಮಕ್ಕಳಿಗೂ ಡ್ರೆಸ್ ಸಿಗ್ತವೆ. ನನ್ನ ಮಗಳಿಗೂ ಕೂಡ ಇಲ್ಲೇ ಬರ್ತಡೇ ಡ್ರೆಸ್ನ ಶಾಪಿಂಗ್ ಮಾಡಿರೋದು. ಹಾಗೆಯೇ ಅವಳಿಗೆ ಎಲ್ಲ ಥರದ ಡ್ರೆಸ್ಸು ಇಲ್ಲೇ ತೊಗೋತೀನಿ ಆವಾಗವಾಗ. ಹಾಗೆಯೇ ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ ಇವಾಗ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಲ್ಲ, ಅಲ್ಲಿ ಏನೇನೆಲ್ಲ ತೊಗೊಂಡು ಬಂದೆ, ನನ್ನ ಮಗಳಿಗೆ ಬಟ್ಟೆ ಅದನ್ನ ನಮ್ಗೆ ಏನೇನೆಲ್ಲ ತೊಗೊಂಡು ಬಂದ್ವಿ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ತೊಗೊಳ್ಳೋದಿದೆ, ಬಟ್ ಇವಾಗ ತೊಗೊಂಡು ಬಂದಿರೋದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಮೊನ್ನೆ ಲಾಗ್ ಯಾರು ನೋಡಿಲ್ಲ, ಪ್ಲೀಸ್ ನನ್ನ ಚಾನಲಲ್ಲಿ ಹೋಗಿ ಮೊನ್ನೆ ಲಾಗ್ ಹಾಕಿದ್ದೀನಿ. ಶಾಪಿಂಗಿಗೆ ಹೋಗಿದ್ದು ಮತ್ತು ನನ್ನ ಮಗಳ ಬರ್ತಡೇ ಡ್ರೆಸ್ ತೊಗೊಂಡು ಬರೋಕ್ಕೆ ಹೋಗಿರೋದನ್ನೆಲ್ಲ ಹಾಕಿದ್ದೀನಿ. ಇವಾಗ ನನ್ನ ಮಗಳಿಗೆಲ್ಲ ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ, ಹಾಗೆ ನಮ್ಗೆ ಏನೇನು ಶಾಪಿಂಗ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂದರೆ, ಬಳೆ ತೊಗೊಂಡು ಬಂದೆ. ನನಗೆ ಎರಡು ಜೊತೆ ಬಳೆ ತೊಗೊಂಡು ಬಂದೆ. ಹಾಗೆ ನನ್ನ ಮಗಳಿಗೂ ಕೂಡ ಬಳೆ ತೊಗೊಂಡು ಬಂದೆ. ಅವಳ ಡ್ರೆಸ್ಸು ತೋರಿಸ್ತೀನಿ, ಆ ಡ್ರೆಸ್ ಕಲರೇ ತೊಗೊಂಡು ಬಂದಿರೋದು. ಹಾಗೆ ನನಗೆ ಮ್ಯಾಚಿಂಗೇ ತೊಗೊಂಡು ಬಂದಿರೋದು. ಮತ್ತು ಸೀರೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಹಂಗಾಗಿ ಸೀರೆಗೂ ಬಳೆ ಇರಲಿಲ್ಲ, ಸೀರೆ ಜೊತೆಗೆ ಬಳೆ ಬೇಕು ಅಂತ. ಇವಾಗ ಇದು ಟ್ರೆಂಡಲ್ಲಿದೆ ಈ ಥರ ಡಿಸೈನ್ ಬಳೆ, ಗಾಜಿನ ಬಳೆ, ಇದನ್ನು ತೊಗೊಂಡು ಬಂದೆ. ಒಂದು ಜೊತೆಗೆ ಎಷ್ಟು ಒನ್ ಫಿಫ್ಟಿ ಅಂತ ಹೇಳಿದರು ಒಂದು ಡಜನ್ಗೆ. ನಾನು ಕಡಿಮೆ ಮಾಡಿ ಎರಡು ಕೂಡಿ ಟೂ ಹಂಡ್ರೆಡ್ ಕೇಳಿದೆ, ಬಟ್ ಬರಲಿಲ್ಲ. ಟೂ ಫಿಫ್ಟಿ ಮಾಡಿ ಎರಡು ಜೊತೆ ತೊಗೊಂಡು ಬಂದೆ ಬಳೆ ನನಗೆ. ಸೊ ಇದು ಮತ್ತು ನನ್ನ ಹತ್ರ ಇದು ಸ್ಟಿಕ್ಕರ್ಸು, ಅದನ್ನೇ ತೊಗೊಂಡು ಬಂದೆ. ಆಮೇಲೆ ಬಟ್ಟೆ ಅಂತ ಅಂದರೆ ಇದೊಂದು ಹೇರ್ಬ್ಯಾಂಡ್ ತೊಗೊಂಡು ಬಂದೆ. ಜೂಡಿಯೋಗೆ ಹೋಗಿದ್ವಲ್ಲ ಅಲ್ಲಿ ತೊಗೊಂಡು ಬಂದೆ. ಮತ್ತು ಇದು ಹೇರ್ಬ್ಯಾಂಡು ಕೇಳಿ ಅಲ್ಲಿ ನೋಡಿದ ತಕ್ಷಣ ನನ್ನ ಮಗಳು ಹಾಕ್ಕೊಂಡ್ಬಿಟ್ಲು ತಲೆಯಲ್ಲಿ. ಬರಬೇಕಾದ್ರೆ ನೋಡಿದೆ ತಲೆಯಲ್ಲಿ ನನ್ಗೆ ಫ್ಲ್ಯಾಶೇ ಇಲ್ಲ. ನಾನು ಬಟ್ಟೆ ತೊಳೆದ್ರಲ್ಲಿ ನಾನಿದ್ದೀನಿ, ಅವಳು ಏನೇನು ಮಾಡ್ತಿದ್ಲೋ ಅಲ್ಲಿ ತೊಗೊಂಡು ಬಂದ್ವಿ. ಮತ್ತು ಬಟ್ಟೆ ಅಂತ ಅಂದರೆ ಇದು ಇಲ್ಲಿ ಟೆಕ್ಸ್ ಮಾಲಿಗೆ ಹೋಗಿದ್ವಲ್ಲ ಅಲ್ಲಿ ತೊಗೊಂಡು ಬಂದ್ವಿ ಟಿ ಶರ್ಟು. ಇದು ನಮ್ಮ ಮನೆಯವ್ರಿಗೆ ಟಿ ಶರ್ಟ್ ತೊಗೊಂಡು ಬಂದೆ, ಚೆನ್ನಾಗಿತ್ತು. ಅಲ್ಲಿ ಟೆಕ್ಸ್ ಮಾಲಲ್ಲಿ ಎಷ್ಟು ಟೂ ಫಿಫ್ಟಿ ಇದು ಟಿ ಶರ್ಟು. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಹಾಗೆ ಬಟ್ಟೆನೂ ದಪ್ಪ ಇದೆ, ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಅನ್ನಿಸ್ತು. ಮಕ್ಕಳಿಗಾಯಿತು ನಮಗಾಯ್ತು. ಟೆಕ್ಸ್ ಮಾಲಲ್ಲಿ ಕಡಿಮೆ ರೇಟಲ್ಲಿನೇ ಕ್ವಾಲಿಟಿನೂ ಕೂಡ ಸಿಗುತ್ತೆ. ಆಮೇಲೆ ಇದು ನನ್ನ ಮಗಳಿಗೆ ಬಟ್ಟೆ, ಈ ರೀತಿ ಫ್ರಾಕು ಇದನ್ನ ತೊಗೊಂಡು ಬಂದ್ವಿ ಒಂದು. ಈ ರೀತಿ ಫುಲ್ ಸ್ಲೀವ್ ಇರೋದೇ ಇದೆ. ಇದ್ರ ಕೆಳಗಡೆ ಪ್ಯಾಂಟ್ ಹಾಕಿದ್ರು ಬರುತ್ತೆ, ಹಾಕಲಿಲ್ಲ ಅಂದ್ರೂ ಬರುತ್ತೆ. ಇದನ್ನು ತೊಗೊಂಡು ಬಂದೆ. ಹಾಗೆ ಟೀ ಶರ್ಟ್ಸು ಈ ರೀತಿ ಇದೆ. ಇದು ಕೂಡ ಎಷ್ಟು ಸೆವೆಂಟಿ ನೈನ್ ಇದು.
ಹ್ಞೂ ಇದು ರ್ಯಾಂಕ್ ಒನ್ ಅಂತ ಅಂದ್ನಲ್ಲ ಹೆಬ್ಗೋಡಿಲಿ, ಅಲ್ಲಿ ತೊಗೊಂಡು ಬಂದಿರೋದು. ರ್ಯಾಂಕ್ ಒನ್ ಹೆಬ್ಗೋಡಿಲಿ ಅಂದ್ನಲ್ಲ, ಅಲ್ಲಿ ತೊಗೊಂಡು ಬಂದಿರೋದು ಇದು. ಆಮೇಲೆ ಇದು ನಂದು ಟೀ ಶರ್ಟು, ಇದು ರ್ಯಾಂಕ್ ಒನ್ನಲ್ಲೇ ತೊಗೊಂಡು ಬಂದಿರೋದು. ಬರೀ ಎಷ್ಟು ಹಂಡ್ರೆಡ್ ರುಪೀಸ್ ಇದು ಟೀ ಶರ್ಟು. ಇದು ಮತ್ತು ಇದು ರ್ಯಾಂಕ್ ಒನ್ನಲ್ಲಿ ತೊಗೊಂಡು ಬಂದಿರೋದು. ಎರಡು ಮೂರು ನನ್ನ ಮಗಳಿಗೆ ರ್ಯಾಂಕ್ ಒನ್ನಲ್ಲಿ ಇದೊಂದು ತೊಗೊಂಡು ಬಂದ್ವಿ. ಇನ್ನೊಂದು ಇದು ತೋರಿಸ್ತೀನಿ. ಆಮೇಲೆ ಟೆಕ್ಸ್ಮಾಲಲ್ಲಿ ತೊಗೊಂಡು ಬಂದಿರೋದೆಲ್ಲ ಇದು ಏನು ಶಾರ್ಟ್ಸು. ಎಷ್ಟು ಇದು ಹಂಡ್ರೆಡ್ ರುಪೀಸಿಗೆ ಎರಡು ಇದು, ಅದ್ರ ಜೊತೆಗೆ ಹಂಡ್ರೆಡ್ ನೈಂಟಿ ನೈನು. ಆಮೇಲೆ ಇದು ಟೀ ಶರ್ಟು, ಇದು ಕೂಡ ಅಷ್ಟೇ, ಇದು ಕೂಡ ಹಂಡ್ರೆಡು. ಇದು ಅಲ್ಲೇ ತಂದಿರೋದು ಟೆಕ್ಸ್ಮಾಲಲ್ಲಿ. ಇದು ರ್ಯಾಂಕ್ ಒನ್ ಕವರು, ಇದರಲ್ಲಿ ಹಾಗೆ ಅದೆಲ್ಲ ಕೂಡಿಸಿ ಇಟ್ಬಿಟ್ಟಿದೆ ತಂದಿರೋದನ್ನೆಲ್ಲ. ಇದೊಂದು ಶಾರ್ಟ್ಸು ನನ್ನ ಮಗಳಿಗೆ. ಇದು ಸಿಕ್ಸ್ಟಿ ನೈನು, ನಿಮಗೆ ಗೊತ್ತಾಗುತ್ತೆ ನೋಡಿದ ತಕ್ಷಣವೇ. ಇದು ಸೆವೆಂಟಿ ನೈನು ಟೀ ಶರ್ಟ್. ಇದು ಬರೀ ಟೀ ಶರ್ಟು. ಹೆಣ್ಮಕ್ಳಿಗೆ ಎಷ್ಟು ಡ್ರೆಸ್ ಇದ್ದರೂ ಕಡಿಮೆನೇ. ನನ್ನ ಮಗಳಿಗೆ ಅವಾಗವಾಗ ಏನೂ ತೊಗೊಳಲ್ಲ. ಬರ್ಡೇ ಹಿಂಗೆ ಬಂತು ಅಂದರೆ ಅವಳಿಗೆ ಫುಲ್ ಶಾಪಿಂಗ್ ಮಾಡಿಬಿಡ್ತೀನಿ, ಒಂದು ವರ್ಷಕ್ಕೆ ಆಗುವಷ್ಟೇ ತೊಗೊಂಡ್ಬಿಟ್ಟಿರ್ತೀನಿ. ಹಬ್ಬ ಅದು ಬಂದರೆ ಏನಾದರೂ ಯಾವಾಗಾದರೂ. ಇದು ಕ್ರಾಪ್ ಟಾಪ್ ಥರ ಇದೆ, ಚೆನ್ನಾಗಿದೆ ಇದು. ಪ್ಯಾಂಟ್ ಮೇಲೆ ಚೆನ್ನಾಗಿ ಅನಿಸುತ್ತೆ. ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಕಡಿಮೆನೇ. ಇದು ಬರೀ one twenty nine crop top, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಸಖತ್ತಾಗಿದೆ. ಇದು ರೆಡ್ ಕಲರ್ ಟೀ ಶರ್ಟು. ಈ ಕಲರ್ ಹಾಕಿದ್ದೇ ಇಲ್ಲ ನನ್ನ ಮಗಳಿಗೆ, ಹಾಗಾಗಿ ತೊಗೊಂಡು ಬಂದ್ವಿ. ಇದು ಇದು ನೈಂಟಿ ನೈನು. ಇದು ಟೀ ಶರ್ಟೆ. ಅವಳಿಗೆ ಫ್ರಾಕು ಅದಕ್ಕಿಂತ ಟೀ ಶರ್ಟ್ ಜಾಸ್ತಿ ಹಾಕ್ತಾಳೆ ಇಷ್ಟಪಟ್ಟು, ಹಾಗಾಗಿ ಟೀ ಶರ್ಟ್ಸು ಪ್ಯಾಂಟೇ ತೊಗೊಂಡು ಬಂದಿರೋದು. ಇದು ಸೆವೆಂಟಿ ನೈನ್ ಬರೀ. ನೋಡ್ಬೋದು ನೀವು, ಡಿಸೈನ್ ಅಷ್ಟು ಚೆನ್ನಾಗಿದೆ. ನನಗಂತೂ ಸಖತ್ತಾಗಿ ಇಷ್ಟ ನನ್ನ ಮಗಳಿಗೆ ಡ್ರೆಸ್ ತಂದಿರೋದೆಲ್ಲ. ಇದು ಏಯ್ಟಿ ನೈನು, ಇದು ಫಿಫ್ಟಿ ನೈನ್ ಬರೀ. ನೋಡಿ ಶಾರ್ಟ್ಸು ಡೈಲಿ ವೇರ್ಗೆ ಸಖತ್ತಾಗಿದೆ, ಸ್ಮೂತಾಗಿದೆ ಬಟ್ಟೆ, ನನಗಿಷ್ಟ ಆಯಿತು. ಇದು ಟೀ ಶರ್ಟ್ಸು, ಇದೆಲ್ಲ ಟೆಕ್ಸ್ಮಾಲಲ್ಲೇ ತೊಗೊಂಡು ಬಂದಿರೋದು. ಇದು ಒನ್ ಟ್ವೆಂಟಿ ನೈನು. ಇದು ಫುಲ್ ನೆಕ್ಕಿಗೆ ರೌಂಡ್ ರೌಂಡ್ ನೆಕ್ಕಿದೆ, ಚೆನ್ನಾಗಿದೆ ಇದು. ಇದು ಬಟ್ಟೆನೂ ಕೂಡ ಸಖತ್ತಾಗಿದೆ, ಏನೂ ಆಗಲ್ಲ, ಚೆನ್ನಾಗಿದೆ. ಚುಚ್ಚಲ್ಲ ಅದೇನಿಲ್ಲ, ರಫ್ ಇಲ್ಲ ಬಟ್ಟೆ, ಸ್ಮೂತಾಗಿದೆ. ಇದು ಪ್ಯಾಂಟು, ಇದು ಕೂಡ ಇದು ಸೆವೆಂಟಿ ನೈನು ಬಟ್ಟೆ ಪ್ಯಾಂಟು. ಇದು ಪ್ಯಾಂಟ್, ಫುಲ್ ಪ್ಯಾಂಟ್ ಇದು. ಇದು ninety nine, full night wear ಥರ ಇದೆ ಇದು, ನೈಟ್ ವೇರೇ ಇದು. ಇದು ಫ್ರಾಕ್ ಥರ ಇದೆ, ಇದು ಫ್ರಾಕು. ಇದೆಷ್ಟು ಒನ್ ಸೆವೆಂಟಿ ನೈನ್ ಇದು. ಇದು ಚೆನ್ನಾಗಿ ಅನ್ನಿಸ್ತು ನನಗೆ, ಸಖತ್ ಇಷ್ಟ ಆಯಿತು. ಈ ರೀತಿ ಸ್ಲೀವ್ ಇರೋದು ಇದೆಲ್ಲ ಇಷ್ಟ ಆಯಿತು, ಹಂಗಾಗಿ ತೊಗೊಂಡು ಬಂದ್ವಿ. ಎಲ್ಲನೂ ಡ್ರೆಸ್ಸು ಮೊದಲಿಂದೆಲ್ಲ ಏನು ಹಾಕ್ತಾ ಬಂದಿದ್ದೀನಿ ಅದನ್ನೇ ಇಷ್ಟಪಟ್ಟು ಹಾಕ್ತಾ ಇರೋದು ನನ್ನ ಮಗಳು. ಇವಾಗ ಹಾಕಕ್ಕೆ ಹೋದರೆ ಬಟ್ಟೆ ಹಾಕಿರೋದನ್ನ ತೆಗೆಸ್ಕೊಳ್ಳೋಕ್ಕೆ ಕಷ್ಟ, ಅವಳು ತೆಗೆದ್ಬಿಟ್ಟು ಬೇರೆ ಹಾಕ್ಬೇಕಂದ್ರೇ ಕಷ್ಟ. ಹಾಗಾಗಿ ಆಮೇಲೆ ಇದು ಟಾಪು, ಇದು ಕೂಡ ಅಷ್ಟೇ, ಬರೀ ಒನ್ ಟ್ವೆಂಟಿ ನೈನ್. ಇದು ಕೂಡ ಇದು ಚೆನ್ನಾಗಿದೆ, ಚೆಂದ ಅನ್ನಿಸ್ತು ನನಗೆ. ಇದೆಲ್ಲ ನಾನು ತೊಗೊಂಡು ಬಂದಿರೋದು ಎರಡು ವರ್ಷದಿಂದ ಮೂರು ವರ್ಷದವರೆಗೂ ಆಗೋವರೆಗೂ. ಇನ್ನೇನು ಬರ್ಡೇನೂ ಕೂಡ ಬಂತು. ಇದು ಕೂಡ ಅಷ್ಟೇ, ಇದು ಬರೀ ನೈಂಟಿ ನೈನು. ಯೆಲ್ಲೋ ಕಲರು, ಯಾವ ಕಲರ್ಸ್ ಇಲ್ಲ ಆ ಕಲರೆಲ್ಲ ಬಟ್ಟೆ ತಂದಿದ್ದೀನಿ ಇವಾಗ. ಅವಳಿಗೆ ಕಲರ್ಸ್ ಅದೇ ಕಲರ್ ಇದ್ದಿದ್ದು ಅದನ್ನೇ ಹಾಕ್ತಾಯಿದ್ಲು, ಹಂಗಾಗಿ ಇನ್ಮೇಲೆ ರೂಢ ಮಾಡಿದ್ರೇ ಹಾಕ್ಕೊತಾಳವಳು ಅಂತ ಎಲ್ಲನೂ ಅವಳಿಗೆ ತೊಗೊಂಡು ಬಂದ್ವಿ ಬಟ್ಟೆನ. ಆಮೇಲೆ ನಮ್ಮ ಮನೆಯವ್ರಿಗೆ ಒಂದೇ ಟಿ ಶರ್ಟ್ ತಂದಿರೋದು. ಹಾಗೆ ನನಗೆ ಎರಡು ಟಿ ಶರ್ಟ್ ತೊಗೊಂಡೆ. ಇದು ರ್ಯಾಂಕ್ ಒನ್ನಲ್ಲಿ ತೊಗೊಂಡಿರೋದು ಇದು ಮತ್ತು ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಇದು ಕೂಡ ಸಖತ್ತಾಗಿದೆ, ತೊಗೊಂಡು ಬಂದ್ವಿ. ಆಮೇಲೆ ಜೂಡಿಯೋಕ್ಕೆ ಹೋಗಿದ್ವಿ ಅಂತ ಅಂದ್ನಲ್ಲ, ಅಲ್ಲಿ ಏನು ತೊಗೊಂಡು ಬಂದೆ ಅಂತಂದರೆ ಅದು ಹೇರ್ಬ್ಯಾಂಡು ಮತ್ತು ಲಿಪ್ಸ್ಟಿಕ್ ತೊಗೊಂಡಿದ್ದೀನಿ, ಮತ್ತು ಇದನ್ನು ತೊಗೊಂಡಿದ್ದೀನಿ ನೇಲ್ ಪಾಲಿಶು. ನೇಲ್ ಪಾಲಿಶು ಈ ಕಲರ್ ಇರಲಿಲ್ಲ, ಇದು ಗ್ರೇ ಕಲರು ಚೆನ್ನಾಗಿ ಅನ್ನಿಸ್ತು, ಹಂಗಾಗಿ ತೊಗೊಂಡು ಬಂದ್ವಿ. ಇದು ಬರೀ ಎಷ್ಟು ಫಿಫ್ಟಿ ನೈನ್ ಇದು, ಇದು ಸೆವೆಂಟಿ ಒನ್ ಫಿಫ್ಟಿ, ಇದು ಒನ್ ಫೋರ್ಟಿ ನೈನ್. ಇದು ಜೂಡಿಯೋದಲ್ಲಿ ತೊಗೊಂಡು ಬಂದೆ. ಇದು ಶೇಡ್ ಕೂಡ ಚೆನ್ನಾಗಿದೆ, ಇನ್ನೂ ಓಪನು ಮಾಡಿಲ್ಲ. ಇದು ಶೇಡ್ ಬಂದುಬಿಟ್ಟು ಮರೂನ್ ಕಲರ್ ಬರುತ್ತೆ, midnight toast B zero one ಅಂತ ಶೇಡ್ ನಂಬರು. ಇದನ್ನು ತೊಗೊಂಡು ಬಂದ್ವಿ, ಚೆನ್ನಾಗಿದೆ ಇದು ಕೂಡ. ನೋಡ್ಬೋದು ನೀವು. ಇದರಲ್ಲಿ ಎಮ್ ಆರ್ ಪಿ ರೇಟ್ ಬಂದುಬಿಟ್ಟು ಒನ್ ನೈಂಟಿ ನೈನ್ ಇದೆ. ಜುಡಿಯೋದಲ್ಲಿ ಆಫರಲ್ಲಿ ಒನ್ ಫಿಫ್ಟಿ ನೈನಿಗೆ ಇದು ಒನ್ ಫೋರ್ಟಿ ನೈನಿಗೆ ಸಿಕ್ತು. ಲಿಪ್ ಬಾಮ್ಸು, ಲಿಪ್ ಗ್ಲಾಸ್ ಎಲ್ಲ ಅಲ್ಲೇ ತೊಗೊಂಡು ಬರೋದು, ಹಾಗಾಗಿ ಅಲ್ಲೇ ತೊಗೊಂಡು ಬಂದೆ. ಈ ರೀತಿ ಇದೆ ಶೇಡು, ಈ ರೀತಿ ಇದೆ. ನನಗಂತೂ ತುಂಬ ಇಷ್ಟ ಲಿಪ್ಸ್ಟಿಕ್. ಜಾಸ್ತಿ ನಾನು ತೊಗೊಳೋದು, ಪರ್ಚೇಸ್ ಮಾಡೋದಂದರೆ ಜಾಸ್ತಿ ಮೇಕಪ್ಪಲ್ಲಿ ಲಿಪ್ಸ್ಟಿಕ್ಕೇ ತೊಗೊಳೋದು. ಇದೊಂದು ತುಂಬ ಇಷ್ಟ ನನಗೆ, ಹಂಗಾಗಿ ತೊಗೊಂಡು ಬಂದೆ. ನಾನು ಜೂಡಿಯೋಗೆ ಹೋದರೆ ಪಕ್ಕ ಲಿಪ್ಸ್ಟಿಕ್ಕಿಗೆ ಹೋಗೋದಲ್ಲಿ, ಹೋಗದೆ ಅಂದರೆ ಇದಕ್ಕೆ. ಮತ್ತು ಸ್ಲಿಪ್ಪರ್ ತೊಗೊಂಡು ಬಂದೆ. ಇದು ಸ್ಲಿಪ್ಪರ್ಸು ಇತ್ತು, ಬಟ್ ಅದು ಇವಾಗ ಇವಾಗ ಕಂಫರ್ಟ್ ಅನ್ನಿಸ್ತಾ ಇಲ್ಲ, ಹಂಗಾಗಿ ಒಂದು ಜೊತೆ ಇತ್ತು, ಹಾಗಾಗಿ ತೊಗೊಂಡು ಬಂದ್ವಿ. ಇದು ನನಗೆ ವೈಟ್ ಕಲರ್ ಭಾಳ ಇಷ್ಟ ಸ್ಲಿಪ್ಪರ್ಸು, ಹಂಗಾಗಿ ತೊಗೊಂಡು ಬಂದ್ವಿ. ಚೆನ್ನಾಗಿ ಅನ್ನಿಸ್ತು. ಇದು ಹೊಸ ಡಿಸೈನು, ಅದು ಚೆನ್ನಾಗಿ ಅನ್ನಿಸ್ತು. ಸೀರೆ ಮೇಲೆ ಡ್ರೆಸ್ ಮೇಲೆ ಚೆಂದ ಅನ್ಸುತ್ತೆ ಅಂತ ಇದೊಂದು ತೊಗೊಂಡು ಬಂದೆ. ಇದು ಬರೀ ತ್ರೀ ಹಂಡ್ರೆಡು. ಹೊರಗಡೆ ತೊಗೊತೀವಲ್ಲ ಅಲ್ಲಿ ತ್ರೀ ಹಂಡ್ರೆಡೇ, ಬಟ್ ಅಲ್ಲಿ ಜೂಡಿಯೋದಲ್ಲಿ ತೊಗೊಂಡ್ರೆ ನಮ್ಗೆ ಜಾಸ್ತಿ ದಿನಾನೇ ಬರುತ್ತೆ ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದು ಜೊತೆ ಇಲ್ಲ ಒಂದೂವರೆ ವರ್ಷಕ್ಕೆ ಒಂದು ಜೊತೆ ಹಿಂಗೆ ತೊಗೋತೀನಿ. ಅಷ್ಟೊಂದು ಜಾಸ್ತಿ ಸ್ಲಿಪ್ಪರ್ಸ್ ತೊಗೊಳಲ್ಲ. ಮೊನ್ನೆ ಶಾಪಿಂಗಿಗೆ ಹೋಗಿದ್ವಲ್ಲ, ಅಲ್ಲೇ ತೊಗೊಂಡಿದ್ದೆ. ಅದನ್ನು ಡೈಲಿ ವೇರ್ ಮಾಡಿಬಿಟ್ಟಿದ್ದೀನಿ ಈಗ. ಹಾಗಾಗಿ ಇದು ಎಲ್ಲಾದರೂ ಹೋದರೆ, ಊರಿಗೆ ಹೋದರೆ ಬರುತ್ತೆ ಅಂತ ಇದೊಂದು ಜೊತೆ ಸ್ಲಿಪ್ಪರ್ಸ್ ತೊಗೊಂಡು ಬಂದ್ವಿ. ಇಷ್ಟು ಶಾಪಿಂಗ್ ಮಾಡಿದ್ವಿ. ಹಾಗೆ ನನ್ನ ಮಗಳು ಬರ್ತಡೇ ಡ್ರೆಸ್ಸು ಯಾವುದಪ್ಪ ಅಂದರೆ ಇದು ಬರ್ಡೇ ಡ್ರೆಸ್ಸು. ಇದನ್ನು ಫ್ರಾಕ್ ತೊಗೊಂಡು ಬಂದ್ವಿ. ಇದು ಎಲ್ಲಿ ಅಂದರೆ ಹೆಬ್ಗೋಡಿಲಿ ರಾಧಾ ಫ್ಯಾಷನ್ ಅಂತ ಇದೆ ಮೇಲ್ಗಡೆ, ರಾಧ್ಯಾ ಫ್ಯಾಷನ್ ಅಂತ ಇದೆ, ಅಪೋಲೋ ಇದೆಯಲ್ಲ, ಅಪೋಲೋ ಮೇಲ್ಗಡೆ, ಅಲ್ಲಿ ಚೆನ್ನಾಗಿ ಸಿಗ್ತವೆ ಮಕ್ಕಳಿಗೆ. ಮೂರು ತಿಂಗಳಿಂದ ಹಿಡಿದು ಎಲ್ಲ ವರ್ಷದ ಮಕ್ಕಳಿಗೂ ಸಿಗ್ತವೆ, ಬಾಯ್ಸ್ ಮತ್ತು ಗರ್ಲ್ಸ್ ಬೇಬಿಗೆ ಎಲ್ಲರಿಗೂ ಸಿಗ್ತವೆ. ಚೆನ್ನಾಗಿ ಅನ್ನಿಸ್ತು. ನಾನು ಅಲ್ಲೇ ತೊಗೊಳ್ಳೋದು ನನ್ನ ಮಗಳಿಗೆ. ಇಲ್ಲಿ ಫ್ರಾಕು ಈ ರೀತಿ ಗ್ರ್ಯಾಂಡ್ ಡ್ರೆಸ್ಸು ತೊಗೋಬೇಕು ಅಂತಂದರೆ ಅಲ್ಲೇ ಹೋಗೋದು. ಇವಾಗ ಅಲ್ಲಿ ತೊಗೊಂಡಿರೋದು ಮೂರನೇ ಡ್ರೆಸ್ ಇದು. ಮೊನ್ನೆನೂ ತೊಗೊಂಡು ಬಂದ್ವಲ್ಲ, ಅಂದರೆ ಚೂಡಿ ಅದನ್ನ ತೊಗೊಂಡಿದ್ದೀವಿ, ಅಲ್ಲೇ ಅಲ್ಲೇ ತೊಗೊಂಡಿದ್ದೆ. ಹಂಗಾಗಿ ಇದನ್ನು ಕೂಡ ಅಲ್ಲೇ ತೊಗೊಂಡು ಬಂದೆ. ನನಗೆ ಇಷ್ಟು ಫುಲ್ ಗ್ರ್ಯಾಂಡಾಗಿರೋದು ತೊಗೊಂಡ್ರೆ ಅವಳಿಗೆ ಚುಚ್ಚುತ್ತೆ, ಕಂಫರ್ಟು ಅನಿಸಲ್ಲ. ಹಾಗಾಗಿ ಈ ರೀತಿ ನೆಟ್ಟು ಸಾಫ್ಟ್ ನೆಟ್ಟಲ್ಲಿ ತೊಗೊಂಡ್ರೆ ಹಾಕ್ಕೊತಾಳೆ. ಇದು ಕೂಡ ಅಲ್ಲಿ ಹಾಕಿಬಿಟ್ಟು ನೋಡಿ ತೊಗೊಂಡು ಬಂದ್ವಿ. ಇದನ್ನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಇದೇ ನೋಡಿ ನನ್ನ ಮಗಳ ಬರ್ಡೇ ಡ್ರೆಸ್ಸು, ನನಗಂತೂ ಫುಲ್ ಇಷ್ಟ ಆಗೈತಿ. ಆಮೇಲೆ ಇದು ಇನ್ನೊಂದು ಲೇ ಇದು ಈ ರೀತಿ ನೆಟ್ಟಿದೆ ಅಲ್ಲ, ಇದು ಇನ್ನೊಂದು ಲೇಯರ್ ಇತ್ತು, ಅದು ಬಹಳ ಇಷ್ಟ ಆಗಿತ್ತು. ಬ್ಲೂ ಕಲರ್ ಇತ್ತು ಅದು. ನಮಗೆ ಇದೇ ರೀತಿ ಕಲರ್ ಬೇಕಾಗಿರೋದು, ಯಾಕಂದರೆ ಅವಳಿಗೆ ಇದೇ ರೀತಿ ಕಲರ್ ಹಾಕಿ ಹಾಕಿ ಇದೇ ಥರನೇ ಡ್ರೆಸ್ ಹಾಕಬೇಕು ಅನ್ನೋದು ತುಂಬ ಇಷ್ಟ. ಹಾಗಾಗಿ ಇದೇ ಕಲರು, ನಂದು ಡ್ರೆಸ್ ಕೂಡ ಇದೇ ಕಲರೇ ಇರೋದು, ಹಾಗಾಗಿ ಮ್ಯಾಚಿಂಗ್ ಆಗಲಿ ಅಂತ ಈ ಕಲರ್ ತೊಗೊಂಡು ಬಂದ್ವಿ. ಆಮೇಲೆ ನಂದು ಲೆಹೆಂಗಾ, ಈ ಲೆಹೆಂಗಾ ತೊಗೊಂಡಿದ್ದೀನಿ ನಾನು. ಇದು ಈ ರೀತಿ ಇದೆ, ದೊಡ್ಡದಾಗಿದೆ. ಇದನ್ನ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈ ರೀತಿ ಇದೆ ಲೆಹೆಂಗಾ, ಇದನ್ನ ತೊಗೊಂಡಿದ್ದೀನಿ. ಇದು ಬ್ಲೌಸ್ ಬಂದ್ಬಿಟ್ಟು ಇದು ಎಲ್ಲ ಸ್ಟಿಚ್ಚೇ ಇತ್ತು, ಇದು ತೊಗೊಂಡಿದ್ದೀನಿ. ಇದು ಮತ್ತು ಇದು ತಳಕ್ಕೆ ಬ್ಲೌಸ್ ಮತ್ತು ಲಂಗ ಮತ್ತು ಇದು ವೇಲು ತೊಗೊಂಡು ಬಂದ್ವಿ. ಇಷ್ಟು ನಮ್ಮ ಶಾಪಿಂಗ್ ಆಯಿತು, ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಅವಳಿಗೆ ಇಷ್ಟೆಲ್ಲ ಇವಾಗಲೇ ಯಾಕೆ ತೊಗೊಂಡ್ವಿ ಅಂದರೆ, ಅವಳಿಗೆ ನಾನು ಜಾಸ್ತಿ ಅವಾಗವಾಗ ಬಟ್ಟೆ ತೊಗೊಂಡು ಬಂದಿಲ್ಲ. ಇಷ್ಟು ದಿನ ಏನೆಲ್ಲ ಹಾಕಿದ್ವಿ ಅದೆಲ್ಲ ಗಿಫ್ಟ್ ಬಂದಿರೋದು, ಬರ್ಡೇ ಗಿಫ್ಟು ಮತ್ತು ತೊಟ್ಲಕ್ಕೆ ಹಾಕಿದ್ವಲ್ಲ ಅವಾಗ ಬಂದಿರೋದು ಎಲ್ಲ ಹಾಕಿ ಹಾಕಿ ಖಾಲಿ ಮಾಡಿದೆ ಅವನ್ನ. ಆಮೇಲೆ ಇವಾಗ ನನಗೆ ಅವಳಿಗೆ ತೊಗೋಬೇಕು ಅನ್ನಿಸ್ತು. ಇಷ್ಟು ದಿನ ಏನೂ ತೊಗೊಂಡಿಲ್ಲ, ಇನ್ನು ಮುಂದೆ ತೊಗೊಳ್ಳೋಣ ಅಂತಂದ್ರು ಅವರಪ್ಪ. ಹಂಗಾಗಿ ಜಾಸ್ತಿ ತೊಗೊಂಡಿದ್ದೀವಿ, ಬಟ್ ಕಡಿಮೆ ತೊಗೊಂಡಿದ್ವಿ. ಹಾಗಾಗಿ ಇಷ್ಟೆಲ್ಲ ತೊಗೊಂಡು ಶಾಪಿಂಗ್ ಮಾಡ್ಕೊಂಡ್ವಿ. ಮಕ್ಕಳಿದ್ದ ಮನೇಲಿ ಎಷ್ಟು ಬಟ್ಟೆ ತೊಗೊಂಡಿದ್ರು ಕಡಿಮೆನೇ. ಆಮೇಲೆ ಅವ್ರಿಗೆ ಎಂಥ ಡ್ರೆಸ್ ಹಾಕಿದ್ರು ಚಂದ ಕಾಣ್ತಾರೆ. ಹಾಗಾಗಿ ನಾವು ಇದನ್ನ ತೊಗೊಂಡು ಬಂದ್ವಿ. ಆಮೇಲೆ ಇಷ್ಟು ಶಾಪಿಂಗ್ ಮಾಡಿದ್ವಿ. ಮಗಳ ಬರ್ಡೇನೂ ಕೂಡ ನಾವು ಇವಾಗ ಊರಿಗೆ ಹೋಗ್ಬೇಕಂತ ಮಾಡಿದ್ವಿ. ನಾವು ಊರಿಗೆ ಹೋದಾದ್ಮೇಲೆ ಅಲ್ಲಿ ಗಣೇಶ ಹಬ್ಬಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ನಮ್ಮ ಕಡೆ ಎಲ್ಲ ಗಣೇಶನ ಇಡಾಕಂತ ಹೋದ್ವಿ ಅಂತಂದ್ರೆ ಕಳಿಸಿ ಬರೋವರೆಗೂ, ಅಂದರೆ ಐದು ದಿನದ ಗಣೇಶ ಏಳು ದಿನದ ಗಣೇಶ ಕಳಿಸ್ತೀವಲ್ಲ, ಕಳಿಸಿ ಬರೋವರೆಗೂ ಬರೋಕ್ಕಾಗಲ್ಲ ನಡ್ಬರ್ಕ. ಅಂದ್ರೆ ಇಟ್ಟು ಗಣೇಶನ ಕಳಿಸಿನೇ ಬರಬೇಕು, ಹಂಗೆ ಪದ್ಧತಿ ನಮ್ಮ ಊರು ನಮ್ಮ ಊರಾಗೆಲ್ಲ ಹಂಗೆ ಪದ್ಧತಿ. ಹಾಗಾಗಿ ಹೋಗಕ್ಕೆ ಇವಾಗ ಹೋದ್ವಿ ಅಂದರೆ ಕಳಿಸೇ ಬರ್ಬೇಕಾಗತ್ತೆ, ಐದು ದಿನ ಆಗುತ್ತೆ. ಹಂಗಾಗಿ ನಾವು ಕಳ್ಸೋ ದಿನ ಹೋದರೆ ಆಯಿತು ಅಂತ ಗಣಪತಿ ಕಳ್ಸೋ ದಿನವೇ ಹೋಗ್ತೀವಿ. ಹಾಗಾಗಿ ಮತ್ತು ಬರ್ಡೇನೂ ಕೂಡ ಊರಲ್ಲೇ ಮಾಡ್ತೀವಿ ಈ ಸತಿ. ನನ್ನ ಮಗಳ ಬರ್ಡೇ, ಎರಡನೇ ವರ್ಷದ ಬರ್ಡೇ ಊರಲ್ಲೇ ಮಾಡ್ತೀವಿ. ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಾಗಾಗಿ ಊರಿಗೆ ಹೋಗ್ತಾಯಿದ್ವಿ. ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ವಿ. ಹಬ್ಬಕ್ಕೆ ಊರಿಗೆ ಹೋಗೋದು ಮತ್ತು ಮಗಳ ಬರ್ಡೇನೂ ಕೂಡ ಅಲ್ಲೇ ಮಾಡ್ಕೊಂಡು ಬರ್ತೀವಲ್ಲ, ಹಾಗಾಗಿ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ವಿ. ಹಿಂಗೆ ನನ್ನ ಚಾನಲ್ನ ಯಾವಾಗಲೂ ನೋಡ್ತಾಯಿರಿ, ಸಪೋರ್ಟ್ ಮಾಡಿರಿ. ಈ ರೀತಿ ಇವತ್ತಿನ ದಿನ ಆಗಿತ್ತು. ನನ್ನ ಮಗಳನ್ನ ಕೂಡ ಮಲಗಿಸಿದ್ದೀನಿ. ಇನ್ನೇನು ಹೇಳ್ತಾಳೆ ಅವಳು, ಒಂದು ಮಲಗಿದ್ರೆ ಒಂದು ಅರ್ಧ ಗಂಟೆ ಪೋ ನಲ್ವತ್ತೈದು ನಿಮಿಷ ಅಷ್ಟೇ ಮಲಗೋದು. ಹಾಗಾಗಿ ಇಷ್ಟೆಲ್ಲ ತೊಗೊಂಡು ಬಂದಿದ್ದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇನ್ನೇನು ಅವಳು ಎದ್ಮೇಲೆ ಇನ್ನೂ ಕೆಲಸ ಅದೇ ಕಂಟಿನ್ಯೂ ಆಗುತ್ತೆ. ಇವಾಗ ನೋಡ್ಬೇಕು, ಇದನ್ನೆಲ್ಲ ಎತ್ತಿಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದೆಲ್ಲ ತೊಗೊಂಡು ಬಂದಿರೋದು ಟೆಕ್ಸ್ಮಾಲಲ್ಲಿ ಎಷ್ಟಾಯಿತು ಅಂತಂದರೆ, ಅದೇ ನನ್ನ ಮಗಳ ಡ್ರೆಸ್ಸು ಅದನ್ನ ತೊಗೊಂಡು ಬಂದ್ವಲ್ಲ, ಅದು ಎಷ್ಟು ಒಂದು ಸಾವಿರದ ಒಂಬೈನೂರ ಮೂವತ್ತೆರಡು. ಜೂಡಿಯೋದಲ್ಲಿ ಐದುನೂರ ಎಪ್ಪತ್ತೇಳು ಮತ್ತು ರ್ಯಾಂಕ್ ಒನ್ನಲ್ಲಿ ಫೋರ್ ಫಿಫ್ಟಿ ಆಯಿತು. ಇಷ್ಟಾಯಿತು. ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇದು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಕೂಡ ನನ್ನ ಮಗಳಿಗೆ ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೇರ್ ಕಟ್ ಮಾಡ್ಸೋಕ್ಕೆ ಕೆಳಗಡೆ ಹೋದ್ವಿ, ಪಾರ್ಲರಿಗೆ ಹೋಗಿದ್ವಿ. ನನಗೂ ಕೂಡ ಹೇರ್ ಕಟ್ ಮಾಡಿಸೋದಿತ್ತು. ಹಂಗಾಗಿ ಹೊಸ ಲುಕ್ಕಲ್ಲಿರಲಿ ಅಂತ ಡಿಲಿವರಿ ಆದಮೇಲೆ ಹೇರ್ ಕಟ್ ಮಾಡಿಸ್ಲೇ ಇರಲಿಲ್ಲ ನಾನು. ಹಾಗಾಗಿ ಮಾಡಿಸ್ಕೊಂಡು ಬರೋಕ್ಕಂತ ಹೋಗಿದ್ದೆ. ಅವಳಿಗೂ ಕೂಡ ಅಲ್ಲೇ ಮಾಡಿಸ್ದೆ. ಬರ್ಡೇ ಕೂಡ ಇತ್ತು, ಊರಿಗೆ ಹೋಗ್ತಾ ಇದ್ವಲ್ಲ ಅಂತ ಬೇಬಿ ಆ್ಯಪಲ್ ಕಟ್ ಬರುತ್ತಲ್ಲ ಅದನ್ನ ಮಾಡಿಸ್ದೆ. ಹಾಗೆ ನನಗೂ ಕೂಡ ಕೂದಲು ಉದ್ದ ಉದ್ದ ಇತ್ತು, ಹಾಗಾಗಿ ಶಾರ್ಟ್ ಮಾಡಿಸ್ಬೇಕು ಅಂತ ಅನಿಸಿತ್ತು. ಭಾಳ ದಿನದಿಂದ ಅನಿಸಿತ್ತು, ಬಟ್ ಮಾಡಿಸಿರ್ಲಿಲ್ಲ. ಹೊಸ ಲುಕ್ಕಲ್ಲಿ ಇರಲಿ ಅಂತ ಈ ಥರ ಮಾಡಿಸ್ದೆ. ರೇಸರ್ ಕಟ್ ಬರುತ್ತಲ್ಲ, ಅದೇ ಲೇಯರ್ ಕಟ್ಟು, ಆ ಥರದ್ದು ಮಾಡಿಸ್ದೆ. ಇವಾಗ ನೋಡಿ ಹೇಗಿದೆ ನನ್ನ ಲುಕ್ಕು ಅಂತ ಹೇರ್ ಕಟ್ಟು ಈ ರೀತಿ ಆಗಿತ್ತು ನನ್ನ ಮಗಳದು ಮತ್ತು ನಂದು. ಅವ್ರ ಅಪ್ಪನೂ ಕೂಡ ಇವತ್ತು ಹೇರ್ ಕಟ್ ಮಾಡಿಸಿದ್ರು. ಎಲ್ಲರೂ ಕೂಡ ಹೇರ್ ಕಟ್ ಮಾಡಿಸ್ದ್ವಿ, ಯಾಕಂದರೆ ಊರಿಗೆ ಹೊಂಟಿದ್ವಿ. ಹಾಗೆ ಅವಳದು ಬರ್ತಡೇ ಕೂಡ ಇತ್ತಲ್ಲ, ಹಂಗಾಗಿ ನೋಡಿ ನಂದು ಹೇರ್ ಕಟ್ಟು ಈ ರೀತಿ ಆಗಿತ್ತು. ಹಿಂದ್ಗಡೆ ಕ್ಲಿಪ್ ಹಾಕಿದರೆ ಈ ರೀತಿ ಕಾಣಿಸ್ತಾ ಇತ್ತು. ನನಗಂತೂ ಚೆನ್ನಾಗಿತ್ತು. ಭಾಳ ದಿನದಿಂದ ಇದೇ ರೀತಿಯೇ ಮಾಡಿಸ್ಬೇಕು ಅಂತ ಆಸೆ ಇತ್ತು, ಬಟ್ ಇವಾಗ ಫೈನಲಿ ಇವಾಗ ಮಾಡಿಸಿದೆ. ನನಗಂತೂ ಈ ಥರ ಚೆನ್ನಾಗಿ ಅನ್ನಿಸ್ತು. ನನ್ನ ಮಗಳದ್ದು ಹೇರ್ ಕಟ್ಟು ನಂದು ಚೆನ್ನಾಗಿ ಅನ್ನಿಸ್ತು, ಭಾಳ ಇಷ್ಟ ಆಯ್ತು ನನಗಂತೂ. ಆಮೇಲೆ ಇವತ್ತಿಂದು ಶಾಪಿಂಗ್ ವ್ಲಾಗ್ ಕೂಡ ಹಾಕಿದ್ದೀನಿ, ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ಅದು ಕೂಡ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವು ಬೆಳ್ಳಿ ಚೈನ, ಕಾಲುಂಗುರ, ಇವು ಉಂಗುರ ಇವು ಎಲ್ಲ ಇರ್ತಾವಲ್ಲ, ಅವನ್ನ ಯಾವ ರೀತಿ ಮನೆಯಲ್ಲೇ ಕ್ಲೀನ್ ಮಾಡೋದು ಅಂತ ನನ್ಗೆ ಗೊತ್ತಿರೋ ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆಯಲ್ಲಿರೋ ವಸ್ತು ಅಂದರೆ ಇವಾಗ ಇದನ್ನ ಹೊರಗಡೆ ತೊಳಸಿದ್ರೆ ಏನಿಲ್ಲ ಅಂದರೂ ಚೈನ ತೊಳೆಯೋಕ್ಕೆ ಅಂತ ನೂರು ರೂಪಾಯಿನಾದರೂ ಮಿನಿಮಮ್ ತೊಗೊಂಡೇ ತೊಗೊತಾರೆ. ನಾನು ಯಾವಾಗಲೂ ಇದೇ ರೀತಿಯೇ ಬೆಳ್ಳಿ ವಸ್ತು ಆಗಲಿ ಎಲ್ಲನೂ ಕೂಡ ಇದೇ ರೀತಿಯೇ ಮನೆಯಲ್ಲೇ ಕ್ಲೀನ್ ಮಾಡ್ಕೊತೀನಿ, ಹೊರಗಡೆ ಕ್ಲೀನಿಂಗಿಗೆ ಕೊಡಲ್ಲ. ಚೈನ ಮತ್ತು ಉಂಗುರ, ಕಾಲುಂಗುರ ಎಲ್ಲನೂ ಒಂದು ಸ್ವಲ್ಪ ನೀರಲ್ಲಿ ಹಾಕಿ ತೊಳಿಬೇಕಂತ ಅನ್ನಿಸ್ತು. ಅದನ್ನೇ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ನಾನು ಏನು ಮಾಡ್ತೀನಿ ಅಂದರೆ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಏನು ಚಹಾ ಪುಡಿ ಅಂತೀವಲ್ಲ ಅದನ್ನ ಹಾಕ್ಕೋಬೇಕು. ಟೀ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಸಾಬೂನು ಪುಡಿ ಅಂತೀವಲ್ಲ, ಅದೇ ಡಿಟರ್ಜೆಂಟ್ ಪೌಡ್ರ್ ಅಂತೀವಲ್ಲ, ಅದನ್ನ ಹಾಕ್ಕೋಬೇಕು. ನಾನಿಲ್ಲಿ ಸರ್ಫ್ ಎಕ್ಸೆಲ್ ಹಾಕೋತಾ ಇರೋದು. ಆಮೇಲೆ ಅರ್ಧ ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಕೋಬೇಕು. ಅಡುಗೆ ಸೋಡಾ ಯೂಸ್ ಮಾಡ್ತೀವಲ್ಲ, ಅದನ್ನೇ ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷದಷ್ಟು ಕುದಿಸ್ಕೋಬೇಕು. ಇದನ್ನ ಕುದಿಸ್ಕೊಂಡಾದ್ಮೇಲೆ ಇದನ್ನ ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಫ್ಲೇಮ್ನ ಆಫ್ ಮಾಡಿಕೊಂಡು ನಾವು ಏನೇನು ಬೆಳ್ಳಿ ವಸ್ತು ತೊಗೊಂಡಿರ್ತೀವಿ, ಕಾಲುಂಗುರ, ಬೆಳ್ಳಿ ಚೈನು, ಕಾಲ ಕಾಲ್ಗೆಜ್ಜೆ, ಉಂಗುರ, ಏನೇನು ಕಿವಿಯ ಕಿವಿ ಓಲೆ ಇರ್ತಾವಲ್ಲ ಅವು ಕೂಡ ಹಾಕೋಬೋದು. ಯಾವ್ಯಾವ ಬೆಳ್ಳಿ ವಸ್ತು ನಿಮ್ಗೆ ಕ್ಲೀನ್ ಆಗಬೇಕೋ ಅದನ್ನ ಹಾಕೊಂಡ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲನೂ ಹಾಕೊಂಡ್ಬಿಟ್ಟು ಇದನ್ನ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಅದರಲ್ಲೇ ಬಿಟ್ಬಿಡ್ತೀನಿ ಬಿಸಿ ಇದ್ದಾಗ. ಅದೊಂದು ಸ್ವಲ್ಪ ತಣ್ಣಗಾದ್ಮ್ಯಾಗ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ಅವನ್ನ ಏನು ಸ್ಪೂನಲ್ಲೇ ಅದರ ಇನ್ನೇನು ವಸ್ತು ಹಾಕಿರ್ತೀವಿ ಅದನ್ನ ಸ್ಪೂನಲ್ಲೇ ಎತ್ತಿಟ್ಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಯಾವುದಾದ್ರೂ ಯೂಸ್ ಇರದೇ ಇರುವಂಥ ಬ್ರಷ್ನ ತೊಗೊಂಡ್ಬಿಟ್ಟು ಅವು ಏನೇನು ಹಾಕಿರ್ತೀವಿ ನೋಡ್ಬೋದು. ಇವಾಗ ನಾವು ಹೊಲಸೆಲ್ಲ ಬಿಟ್ಕೊಂಡ್ಬಿಟ್ಟೈತಿ. ಒಂದು ಹತ್ತು ನಿಮಿಷ ಆದಮೇಲೆ ತೋರಿಸ್ತಾ ಇರೋದು ಇದನ್ನ. ಎಲ್ಲ ಹೊಲಸು ಕಿತ್ಕೊಂಡು ಹೋಗೈತೆ ಅದರಲ್ಲಿರೋದು. ಆಮೇಲೆ ಅದನ್ನ ಒಂದು ಬೌಲು ಅಥವಾ ಪ್ಲೇಟಲ್ಲಿ ಏನೇನು ವಸ್ತು ತೊಗೊಂಡಿರ್ತೀವಲ್ಲ, ಇವಾಗ ನೋಡಿರಿ ಎಲ್ಲ ಆರ ಆರೈತಿ, ತಣ್ಣಗಾಗೈತಿ, ಪೂರ್ತಿ ಅಂದ್ರೆ ಪೂರ್ತಿ ಕ್ಲೀನ್ ಆಗೈತಿ. ಅಲ್ಲೇ ಏನೂ ತಿಕ್ಕಿಲ್ಲ, ಏನೂ ಮಾಡಿಲ್ಲ, ಹಾಗೆ ಕ್ಲೀನ್ ಆಗೈತಿ. ಇದನ್ನ ನೀವು ಒಂದು ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಅದನ್ನ ಯೂಸ್ ಮಾಡಿರೋ ಅಂಥ ಬ್ರಷ್ಷೇ ಇರಲಿ ಅಥವಾ ವೇಸ್ಟ್ ಬ್ರಷ್ ಇರುತ್ತಲ್ಲ, ಟೂತ್ ಬ್ರಷ್ಷು, ಅದನ್ನ ತೊಗೊಂಡ್ಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಯಾಕಂದರೆ ಸಂಧಿ ಸಂದಿಲಿರೋಂಥ ಎಲ್ಲ ಹೊಲಸು ಕಿತ್ಕೊಂಡು ಹೋಗುತ್ತೆ. ಹಂಗೆ ನಾನು ಇದೇ ರೀತಿಯೇ ಮಾಡೋದು, ಅದನ್ನೇ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ಶೇರ್ ಮಾಡ್ತಾ ಇರೋದು. ಇದನ್ನ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡು ಇವಾಗ ನೋಡಿರಿ ಬ್ರಷ್ನ ತೊಗೊಂಡ್ಬಿಟ್ಟು ತಿಕ್ತೀನಿ, ಎಲ್ಲ ಹೊಲಸೆಲ್ಲ ಕಿತ್ಕೊಂಡು ಬರುತ್ತೆ. ನೀವೇ ನೋಡ್ಬೋದು, ಕೈಯಾಗೆಲ್ಲ ಬರುತ್ತೆ. ಇವಾಗ ಇದೇ ರೀತಿಯೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟು ಈ ರೀತಿ ಹಿಂಗೆ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಸಂಧಿ ಸಂದಿಲಿ ಇರ್ತಲ್ಲ, ಎಲ್ಲ ಕಪ್ಪು ಅದೆಲ್ಲ ಹೊಲಸಿರುತ್ತಲ್ಲ, ಅಲ್ಲೆಲ್ಲ ಕ್ಲೀನ್ ಆಗುತ್ತೆ. ಇವಾಗ ನೋಡ್ಬೋದು ಯಾವ ರೀತಿ ಆಗುತ್ತೆ. ಮೊದಲು ಹೆಂಗಿತ್ತು ಚೈನ, ಇವಾಗ ಹೆಂಗಾಗೈತಿ ಅಂತಂದು ಎಲ್ಲ ಫುಲ್ ಕ್ಲೀನ್ ಆಗುತ್ತೆ. ನಿಮ್ಗೆ ಯಾವ ರೀತಿ ಗಾವಾಗುತ್ತೆ ಆ ರೀತಿಯೂ ತಿಕ್ಕೋಬೋದು ಇದನ್ನ ಬ್ರಷಲ್ಲಿ. ನಾನು ಇದೇ ರೀತಿಯೇ ತೊಳೆಯೋದು. ಆಮೇಲೆ ಸ್ವಚ್ಛವಾಗಿರೋ ನೀರಿನೊಳಗೆ ತೊಳ್ಕೊಂಡ್ಬಿಟ್ಟು ಎತ್ತಿಟ್ಕೊಂಡ್ರೆ ಆಯಿತು, ಸ್ವಚ್ಛ ಅಂದ್ರೆ ಸ್ವಚ್ಛ ಆಗ್ತಾವೆ. ಇವಾಗ ನೋಡ್ಬೋದು ನೀವು ಯಾವ ರೀತಿ ಆಗೈತಿ ಅಂತಂದು. ಅದೇ ಎಲ್ಲನೂ ತಿಕ್ಕೊಂಡೆ ನಾನು ಬ್ರಷಲ್ಲಿ. ತಿಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡೆ, ಅದೆಲ್ಲ ಹೊಲ್ಸು ಕಿತ್ಕೊಂಡು ಹೋಗಿತ್ತು. ನೀವೇ ನೋಡಿರ್ಬೋದು ಟ್ರೇಯಲ್ಲಿ ಎಲ್ಲ ಹೊಲ್ಸಂದ್ರೆ ಎಲ್ಲ ಹೋಗಿತ್ತು, ಸ್ವಚ್ಛಾಗಿತ್ತು. ಆಮೇಲೆ ಕ್ಲೀನಾಗಿರೋ ನೀರಲ್ಲಿ ಹಾಕಿದೆ, ಅದು ಅಲ್ಲಿ ಕೂಡ ಹೊಲ್ಸು ಕಿತ್ತು ಅಂದ್ಬಿಟ್ಟು ಒಂದು ಮೂರು ಸತಿ ನೀರಲ್ಲಿ ಸ್ವಚ್ಛಾಗಿರೋ ನೀರಾಗ ತೊಳೆದ್ಬಿಟ್ರೆ ಸ್ವಚ್ಛಾಗಿ ಬಿಡ್ತಾವೆ ಬೆಳ್ಳಿ ವಸ್ತು. ನೀವೇ ನೋಡ್ಬೋದು ಇವಾಗ. ಇವಾಗ ಮತ್ತೊಂದು ಬೌಲಲ್ಲಿ ನೀರು ತೊಗೊಂಡ್ಬಿಟ್ಟು ಎಲ್ಲ ಎದ್ದಿ ಇಟ್ಕೊಂಡೆ. ಇವಾಗ ನೋಡ್ಬೋದು ಹೆಂಗೆ ಕ್ಲೀನ್ ಆಗೈತಿ ಅಂತ ನೀವೇ ನೋಡ್ಬೋದು ಎಷ್ಟು ಸ್ವಚ್ಛ ಆಗೈತಿ. ಹೊರಗಡೆ ಕ್ಲೀನ್ ಮಾಡ್ಸೋಕೆ ಕೊಟ್ಟರೆ ದುಡ್ಡು ವೇಸ್ಟು. ಇದೇ ರೀತಿ ನೀವು ಮನೇಲಿ ಕ್ಲೀನ್ ಮಾಡ್ಕೋತಾ ಇದ್ದರೆ ಏನು ಒಂದು ತಿಂಗಳಿಗೊಮ್ಮೆ ಅಥವಾ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಎರಡು ತಿಂಗಳಿಗೊಮ್ಮೆ ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದರೆ ಕ್ಲೀನಾಗಿರ್ಬಿಡ್ತಾವೆ. ನೀವೇ ನೋಡ್ಬೋದು, ಇವಾಗ ನೋಡ್ಬೋದು ಯಾವ ರೀತಿ ಕ್ಲೀನ್ ಆಗೈತಿ ಅಂತ ನಿಮ್ಗೆ ಕಾಣತ್ತೆ. ಅವಾಗ ಎಷ್ಟು ಕಪ್ಪಿದ್ದು ಇವಾಗ ಹೆಂಗಾಗೈತಿ ಅಂತಂದು.
ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching.